ಅಲೋವೆರಾ ಎಂಬುದು ಒಂದು ಔಷಧೀಯ ಸಸ್ಯವಾಗಿದ್ದು, ಪ್ರಾಕೃತಿಕ ಔಷಧದಲ್ಲಿ ಇದಕ್ಕೆ ಬಹುಮುಖ್ಯವಾದ ಸ್ಥಾನವಿದೆ. ಈ ಸಸ್ಯವು ಉಷ್ಣವಲಯ ಪ್ರದೇಶಗಳಲ್ಲಿ ಸುಲಭವಾಗಿ ಬೆಳೆಯುತ್ತದೆ ಮತ್ತು ಜಲ ಸಂಗ್ರಹಣಾ ಶಕ್ತಿಯಿಂದ ಸಮೃದ್ಧವಾಗಿದೆ. ಇದರಿಂದಾಗಿ ಅಲೋವೆರಾ ತ್ವಚೆಗೆ ತಂಪು ನೀಡುವುದು, ಸುಣ್ಣಹುರಿ, ಗಂಟು, ಒರಟು ಚರ್ಮ ಮತ್ತು ಕೂದಲಿನ ಆರೈಕೆಗಾಗಿ ಬಹುಪಡುವಿಗೆ ಬರುತ್ತದೆ. ಅಲೋವೆರಾದ ಉಪಯೋಗಗಳು. 1. ಚರ್ಮದ ಆರೈಕೆ. ಮೊಡವೆ, ಗಾಯ, ಸುಡಿತಕ್ಕೆ ಪರಿಹಾರವಾಗಿ ಬಳಸಲಾಗುತ್ತದೆ. ತ್ವಚೆಗೆ ತಂಪು ನೀಡುತ್ತದೆ ಮತ್ತು ಹೊಳೆಯುವಂತೆ ಮಾಡುತ್ತದೆ. ಚರ್ಮದ ಬಣ್ಣವನ್ನು ಸಮಾನಗೊಳಿಸುತ್ತದೆ. 2. ಕೇಶದ ಆರೈಕೆ. ಕೂದಲು ಬಿಳುಪಾಗದಂತೆ ತಡೆಯುತ್ತದೆ. ತಲೆಬಾಲದ ಆರೋಗ್ಯವನ್ನು ಸುಧಾರಿಸುತ್ತದೆ. ಕೂದಲು ಉದುರುವಿಕೆಯ ಸಮಸ್ಯೆಗೆ ಉಪಯೋಗವಾಗುತ್ತದೆ. ಗಾಯಗಳ ಚಿಕಿತ್ಸೆಯಲ್ಲಿ ಚಿಕ್ಕ ಗಾಯಗಳಿಗೆ ಅಲೋವೆರಾ ಜೆಲ್ ಹಚ್ಚಿದರೆ ಬೇಗ ಗುಣಮಾಡುತ್ತದೆ. ಸುಡುಗಾಯಗಳಲ್ಲಿಯೂ ತಂಪು ನೀಡುವ ಗುಣವಿದೆ. 4. ರೋಗ ನಿರೋಧಕ ಶಕ್ತಿಗೆ. ದೇಹದ ರೋಗನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಟೋನಿಕ್ ಆಗಿ ಬಳಸಿ ಆರೋಗ್ಯ ಉತ್ತಮಗೊಳಿಸಬಹುದು. 5. ತೂಕ ಇಳಿಕೆ. ಅಲೋವೆರಾ ಜ್ಯೂಸ್ ಪಾನ ಮಾಡಿದರೆ ದೇಹದ ಟಾಕ್ಸಿನ್ಗಳು ಹೊರಹೋಗುತ್ತವೆ ಮತ್ತು ತೂಕ ಇಳಿಯಲು ಸಹಾಯವಾಗುತ್ತದೆ. 6. ಜೀರ್ಣಕಾರಿ ಆರೋಗ್ಯ. ಅಲೋವೆರಾ ಕರುಳಿನ ಆರೋಗ್ಯಕ್ಕೆ ಪ್ರಯೋಜನವನ್ನು ನೀಡುತ್ತದೆ. ಇದರ ಜೆಲ್ ಮತ್ತು ಜ್ಯೂಸ್ ಜೀರ್ಣಕ್ರಿಯೆಗೆ ಸಹಾಯ ಮಾಡುತ್ತದೆ ಮತ್ತು ಮಲಬದ್ಧತೆಯನ್ನು ಕಡಿಮೆ ಮಾಡುತ್ತದೆ, ನಿಮ್ಮ ಹೊಟ್ಟೆಯನ್ನು ಸಂತೋಷದಿಂದ ಮತ್ತು ಆರೋಗ್ಯಕರವಾಗಿರಿಸುತ್ತದೆ. 7. ಅಂಡೋತ್ಪತ್ತಿ, ಫಲವತ್ತತೆ ಮತ್ತು ಕಾಮಾಸಕ್ತಿಯನ್ನು ಹೆಚ್ಚಿಸುತ್ತದೆ. ಪ್ರಾಚೀನ ayurveda ಗ್ರಂಥಗಳಲ್ಲಿ ಅಲೋವೆರಾ ಜೆಲ್ ಫಲವತ್ತತೆ ಹೆಚ್ಚಿಸುವ ಮತ್ತು ಕಾಮೋತ್ತೇಜಕ ಗುಣಗಳನ್ನು ಹೊಂದಿದೆ ಎಂದು ವಿವರಿಸಲಾಗಿದೆ. 8. ಮಧುಮೇಹವನ್ನು ನಿರ್ವಹಿಸುತ್ತದೆ. ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನು ಕಡಿಮೆ ಮಾಡುವ ಮೂಲಕ ಮಧುಮೇಹವನ್ನು ನಿರ್ವಹಿಸಲು ಸಸ್ಯವು ಸಹಾಯ ಮಾಡುತ್ತದೆ. 9. ಒತ್ತಡ ಕಡಿತ. ಇದು ನರಮಂಡಲದ ಮೇಲೆ ಸಕಾರಾತ್ಮಕ ಪರಿಣಾಮವನ್ನು ಬೀರುತ್ತದೆ ಎಂದು ತೋರಿಸಲಾಗಿದೆ, ವಿಶ್ರಾಂತಿಯನ್ನು ಉತ್ತೇಜಿಸುತ್ತದೆ ಮತ್ತು ಕಡಿಮೆ ಮಾಡುತ್ತದೆ. 10. ಹಲ್ಲಿನ ಪ್ಲೇಕ್ ಅನ್ನು ಕಡಿಮೆ ಮಾಡುತ್ತದೆ. ಅಲೋವೆರಾವನ್ನು ಮೌತ್ವಾಶ್ ಆಗಿ ಬಳಸಿದಾಗ ಹಲ್ಲಿನ ಪ್ಲೇಕ್ ಅನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. 11. ನೈಸರ್ಗಿಕ ಕೈ ಸ್ಯಾನಿಟೈಸರ್. ಅಲೋವೆರಾವನ್ನು ಅದರ ಬ್ಯಾಕ್ಟೀರಿಯಾ ವಿರೋಧಿ ಗುಣಲಕ್ಷಣಗಳಿಂದಾಗಿ ಮನೆಯಲ್ಲಿ ತಯಾರಿಸಿದ ಹ್ಯಾಂಡ್ ಸ್ಯಾನಿಟೈಜರ್ಗಳಿಗೆ ಆಧಾರವಾಗಿ ಬಳಸಬಹುದು. 12. ಬಾಯಿಯ ಆರೋಗ್ಯವನ್ನು ಸುಧಾರಿಸುತ್ತದೆ. ಇದು ಒಸಡುಗಳ ಉರಿಯೂತವನ್ನು ಕಡಿಮೆ ಮಾಡುವ ಮೂಲಕ ಮತ್ತು ಹಲ್ಲುಗಳನ್ನು ಬಲಪಡಿಸುವ ಮೂಲಕ ಬಾಯಿಯ ಆರೋಗ್ಯವನ್ನು ಸುಧಾರಿಸುತ್ತದೆ ಎಂದು ತೋರಿಸಲಾಗಿದೆ. ಅಲೋವೆರಾ ಮನೆಯ ಹಿತಚಿಂತಕ. ಇದು ಪ್ರಕೃತಿಯೊಂದಿಗೆ ನೇರ ಸಂಪರ್ಕ ಹೊಂದಿರುವ ದೈವಿಕ ಔಷಧಿಯಂತಿದೆ. ಮನೆಗಳಲ್ಲಿ ಅಲೋವೆರಾ ಸಸ್ಯವನ್ನು ಬೆಳೆಸುವುದು ಸುಲಭವಾಗಿದ್ದು, ತುರ್ತು ಚರ್ಮ ಸಮಸ್ಯೆಗಳಿಗೆ ಕೂಡಲೇ ಪರಿಹಾರ ನೀಡಲು ಸಹಕಾರಿ. ಅಲೋವೆರಾ ಪ್ರಕೃತಿಯ ಅಮೂಲ್ಯ ವರವಾಗಿದೆ. ಇದರಲ್ಲಿರುವ ಸಾಂದ್ರ ಪೌಷ್ಟಿಕಾಂಶಗಳು, ಔಷಧೀಯ ಗುಣಗಳು ಹಾಗೂ ಸುಲಭ ಬಳಕೆಯಿಂದ ಇದು ಇಂದಿನ ಯುಗದಲ್ಲಿ ಆರೋಗ್ಯ ಮತ್ತು ಸೌಂದರ್ಯ ಸಂರಕ್ಷಣೆಯ ಅವಿಭಾಜ್ಯ ಭಾಗವಾಗಿದೆ. ಮನೆಗೆ ಅಲೋವೆರಾ ಸಸ್ಯವೊಂದನ್ನು ಬೆಳೆಸುವುದು ಆರೋಗ್ಯದ ಕಾವಲಿಗನನ್ನು ಮನೆಯೊಳಗೆ ಬೆಳೆಸಿದಂತೆಯೇ. ಹಾಗಾಗಿ, ಪ್ರತಿ ಮನೆಯಲ್ಲೂ ಅಲೋವೆರಾ ಇರಲಿ, ಅದು ಆರೋಗ್ಯ, ತ್ವಚಾ ಆರೈಕೆ ಮತ್ತು ನೈಸರ್ಗಿಕ ಬದುಕಿಗೆ ಬೆಂಬಲವಾಗಲಿ.
ಹೆಚ್ಚಿನ ವಿಡಿಯೋಗಳಿಗಾಗಿ Thasmai Channelಗೆ ಚಂದಾದಾರರಾಗಿ.